ಶಕ್ತಿಪೀಠವಾದ ಮಿನಿ ವಿಧಾನಸಭಾ ಆವರಣಕ್ಕೆ ನುಗ್ಗಿದ ಒಳಚರಂಡಿ ನೀರು. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಶಕ್ತಿಪೀಠವಾದ ಮಿನಿ ವಿಧಾನಸಭಾ ಆವರಣಕ್ಕೆ ಒಳಚರಂಡಿ ನೀರು ನುಗ್ಗಿದೆ. ಶಕ್ತಿಪೀಠವಾದ ಮಿನಿ ವಿಧಾನಸಭಾ ಆವರಣದಲ್ಲಿ ವರದಿ ಮಾಡುತ್ತಿದ್ದೇವೆ. ಅಲ್ಲಿ ಸಂಬಂಧಿಸಿದ ಸಮಸ್ಯೆಗಳು ಉದ್ಭವಿಸಿದೆ. ಒಳಚರಂಡಿ ನೀರು ಆವರಣಕ್ಕೆ ನುಗ್ಗಿ ಸುರಕ್ಷತೆ ಮತ್ತು ನೈರ್ಮಲ್ಯಕ್ಕೆ ಅಪಾಯವನ್ನು ಉಂಟು ಮಾಡಿದೆ. ಈ ಸಮಸ್ಯೆ ದಿನಗಳಿಂದ ಇದ್ದು ಪ್ರತಿ ಬಾರಿ ಮಳೆಗಾಲ ಬಂದಾಗಲೂ ಇವರ ಕಷ್ಟ ಹೇಳತೀರದಾಗಿದೆ. ಬರೇ ಮಳೆ ನೀರು ಬಂದರೆ ಸಹಿಸಿಕೊಳ್ಳಬಹುದು, ಆದರೆ ಮಳೆ ನೀರಿನ ಜೊತೆಗೆ ಚರಂಡಿ ತ್ಯಾಜ್ಯ ಸಹ ಹರಿದು ಬಂದು ದುರ್ನಾತ ಬೀರುತ್ತಿದೆ. ಒಮ್ಮೆ ಕಚೇರಿ ಒಳಗೆ ನುಗ್ಗಿದರೆ ಒಂದು ವಾರ ಪೆನೈಲ್ ಹಾಕಿ ನೆಲ ತೊಳೆದರೂ ವಾಸನೆ ಹೋಗುವುದಿಲ್ಲ ಎನ್ನುವುದು ಸಾರ್ವಜನಿಕರ ಅಳಲಾಗಿದೆ. ಚರಂಡಿ ನೀರಿನಿಂದ ಹರಡುವ ರೋಗಗಳಿಂದ ಆರೋಗ್ಯದ ಅಪಾಯಗಳು ಉಂಟಾಗಲಿದೆ. ಈಗ ಸದ್ಯ ಡೆಂಗ್ಯೂ ರೋಗಗಳು ಹರಡುತ್ತಾ ಇದೆ. ಶಕ್ತಿಪೀಠವಾದ ಮಿನಿ ವಿಧಾನಸಭಾ ಆವರಣದೊಳಗೆ ಚರಂಡಿ ನೀರು ಹರಿದು ಹೋಗುತ್ತಿದ್ದು, ಸಂಬಂಧಪಟ್ಟ ಅಧಿಕಾರಿಗಳು ಶೀಘ್ರವೇ ಗಮನ ಹರಿಸಬೇಕು. ಹೆಚ್ಚಿನ ಹಾನಿ ತಡೆಗಟ್ಟಲು ಮತ್ತು ಸಾರ್ವಜನಿಕ ಸುರಕ್ಷತೆಯನ್ನು ಕಾಪಾಡಬೇಕು. ಒಳಚರಂಡಿ ನೀರು ನುಗ್ಗಿದ ಮಳೆ ನೀರಿನ ಜೊತೆ ರಸ್ತೆ ಹಾಗೂ ಚರಂಡಿಯಲ್ಲಿದ್ದ ಮಲಮೂತ್ರ ಗಲೀಜಿನೊಂದಿಗೆ ಚಪ್ಪಲಿ, ನೀರಿನ ಬಾಟಲ್, ಪ್ಲಾಸ್ಟಿಕ್ ಕವರ್ ಸೇರಿದಂತೆ ತ್ಯಾಜ್ಯಗಳು ಕಚೇರಿ ಒಳಗೆ ನುಗ್ಗಿದೆ. ಇನ್ನಾದರೂ ರಾಮದುರ್ಗ ಪುರಸಭೆಯವರು ಸ್ವಚ್ಛತಾ ಕಾರ್ಯಕ್ಕೆ ಮುಂದಾಗ್ತಾರಾ ಎಂಬುದನ್ನು ಕಾದು ನೋಡಬೇಕಾಗಿದೆ.